ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಿಗ್ಗೆ ಒಂದು 7:30 ಆಗಿದೆ ಟೈಮ್, 8 ಗಂಟೆ. ಕಡ್ಡಿ ತಗೊಂಬಿಟ್ಟು ಹಾಗೆ ಯೂರಿಯಾನ ನೇಪಿಯರ್ಗೆ ಹಾಕ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅವಕ್ಕೆಲ್ಲ ಹಾಕಾಗೈತೆ. ಕೆಳಗಡೆ ಒಂದು ಮಡಿ ಇತ್ತು, ಅಲ್ಲಿಗೂ ಹಾಕಿ ಬಂದಿದ್ದೀವಿ. ಹೋಗಿ ತಿಂಡಿ ಮಾಡಬೇಕು. ನಿನ್ನೆ ಮೊನ್ನೆಯಿಂದ ಮಳೆ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್. ಬಿಡೋ ನೀರು ಎಷ್ಟು ಅಂತ ಬಿಡೋಕ್ಕಾಗುತ್ತೆ ಬೋರಲ್ಲಿ ಹೊಡಿಯೋಕ್ಕೆ? ಒಂದು ಕಡೆ ನೆಂದಿರುತ್ತೆ, ಒಂದು ಕಡೆ ನೆಂದಿರಲ್ಲ ಸರಿಯಾಗಿ. ಮಳೆ ಬಂದರೆ ನೋಡಿ ಭೂಮಿ ಎಲ್ಲ ಫುಲ್ಲು ನೆಂದಿರುತ್ತೆ. ನಾವು ಆ ಥರ ನೆನ್ಸೋಕ್ಕಾಗಲ್ಲ ನೀರು ಬಿಟ್ಕೊಂಡು. ಅದಕ್ಕೆ ಇವಾಗ ಚೆನ್ನಾಗಿ ನೆಂದೈತಲ್ಲ, ಅದಕ್ಕೆ ಯೂರಿಯಾ ಹಾಕ್ಬಿಟ್ಟು ಹೋಗೋಣ ಗೊಬ್ಬರನ. ತಿಂಡಿ ತಿನ್ನೋಷ್ಟೊತ್ತಿಗೆ ಅನ್ಕೊಂಡು ಬಂದಿದ್ದೀವಿ. ಫುಲ್ಲು ಇದೆಲ್ಲ ಆದಮೇಲೆ ಕಡ್ಡಿ ಕುಯ್ಕೊಂಡು ಹೋಗ್ತೀವಿ. ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಪ್ಲೀಸ್. ಅವನು ಗೊಬ್ಬರ ಚೆಲ್ತವನೆ, ನಾನೇ ಇವತ್ತೆಲ್ಲೂ ಹಬ್ಬಿಲ್ಲ ಫ್ರೆಂಡ್ಸ್.
ನಾಳೆ ನಾಳೆ ಒಂದು ಊರಲ್ಲಿ ಹಬ್ಬ ಐತೆ, ಹೋಗ್ಬೇಕು. ಆಮೇಲೆ ಭಾನುವಾರ ನಮ್ಮ ಅಮ್ಮರೂರಲ್ಲಿ ಹಬ್ಬ, ಅಮಾಸೆ ಪಕ್ಷ. ಅವನಲ್ಲಿ ಯೂರಿಯಾ ಹಾಕ್ತಾವನೆ ಜೋಳಕ್ಕೆ. ನಾನು ಬರೋ ಅಷ್ಟರಲ್ಲಿ ನಾನೊಂದು ಅರ ಕುಯ್ಕೊಂಡ್ರೆ ಹೋಗಿ ಬೇಗ ತಿಂಡಿ ತಿನ್ಬೋದು. ತಿಂಡಿ ತಿನ್ನೋಕೆ ಮಾಡಬೇಕು, ಹೋಗಿ ಮಾಡಿ ತಿಂಡಿಯ ತಿನ್ಬೇಕು. ರೊಟ್ಟಿ ಹಾಕೋಣ ಅಂತಿದ್ದೀನಿ, ಹೋಗಿ ರೊಟ್ಟಿ ಮಾಡಿ. ಅವನು ಇವತ್ತು ಲೇಟಾಗಿದ್ದ ಫ್ರೆಂಡ್. ನಾನೇ ಬೇಗ ಎದ್ದು ಮೂರು ಹಸಿಂದು ಹಾಲು ಕರ್ದು ಇನ್ನೊಂದು ಲಾಸ್ಟ್ ಹಸಿನ ಕರಿತಾ ಇದ್ದೆ. ಅವಾಗ ಬಂದ, ಬಂದು ಹಾಲು ಹಾಕಿ ಬಂದ. ನಾನೇ ಕಡ್ಡಿ ಎಲ್ಲ ಮಿಷಿನಿಗೆ ಕೊಟ್ಟೆ. ಒಂದುವರೆ ಮನೆ ಹತ್ರ ಇದ್ದು ಆ ಮಿಷಿನಿಗೆ ಕೊಟ್ಟೆ. ಮಿಷಿನಿಗೆ ಕೊಟ್ಟು ಕಾಪಿ ಕಷಾಯ ಕುಡಿದು ಈ ಇದು ನೇಪಿಯರಿಗೆ ಯೂರಿಯಾ ಹಾಕೋಣ ಅಂತ ಬಂದು ಯೂರಿಯಾ ಹಾಕ್ದು. ಅವನು ಅಲ್ಲಿ ಜೋಳಕ್ಕೆ ಯೂರಿಯಾ ಹಾಕ್ತಾನೆ. ಅಷ್ಟೊಂದು ನಾನೊಂದುವರೆ ಕಡ್ಡಿ ಕೂದ್ರೆ ಬೇಗ ಹೋಗಿ ತಿಂಡಿ ತಿನ್ಬೋದು. ಬತ್ತಾನೆ. ಈ ದನಗಳು ಕಟ್ಕೊಂಡು ಹಬ್ಬಗಳಿಗೂ ಹೋಗೋ ಒಂದೊಂದು ದಿವಸ, ಎರಡೆರಡು ದಿವಸ ಇರೋಕ್ಕಾಗಲ್ಲ ಫ್ರೆಂಡ್. ಮೊದಲೆಲ್ಲ ಇರು 3 ದಿವಸ, 4 ದಿವಸ ಎಲ್ಲ ಒಂದೊಂದು ಊರಲ್ಲಿ ಇರು. ಈಗ ಹೊಸ ಕಟ್ಕೊಂಡ್ಮೇಲೆ ಯಾವ ಊರಲ್ಲೂ ಇರೋಕ್ಕಾಗಲ್ಲ. ಹಾಲು ಕರಿಬೇಕು, ಹಾಲು ಕರಿಬೇಕು, ದನ ಮೇವು ತರಬೇಕು ಅಂತ ಓಡ್ ಬತ್ತೀವಿ. ಹೊಸ ಯಾಕೆ ಕಟ್ಕೊಂಡು ಅಂದರೆ ದುಡ್ಡಿಲ್ಲದ ಕಾರಣ ಹೊಸ ಕಟ್ಕೊಂಡು. ಇವಾಗ ಬೂಸಕ್ಕೆ ಅರ್ಧ ಆಗುತ್ತೆ, ನಮ್ಗೆ ಅರ್ಧ ಆಗುತ್ತೆ. ಜೀವನ ಹೆಂಗಂಗೋ ಉಂಡಿಸ್ಬೇಕು ಇರತ್ತ. ಇಷ್ಟಿನ ತನಕ ಹಿಂಗೆ ಕಾಲ ಮಾಡ್ದು ಒಂದು ದನ ಕಟ್ಕೊಳ್ಳಿಲ್ಲ, ಒಂದು ಎಮ್ಮೆ ಕಟ್ಕೊಳ್ಳಿಲ್ಲ. ಈಗ ಕಟ್ಕೊಂಡಿದ್ದೀವಿ, ಮಾಡಬೇಕು. ಇಷ್ಟಿನ ತನಕ ಯಾಕಪ್ಪ ದನ ಕಟ್ಕೊಳ್ಳಿಲ್ಲ ಅಂದರೆ ನಮ್ಮದು ಬೋರ್ ಇರಲಿಲ್ಲ, ನೀರಾವರಿ ಜಮೀನು ಇರಲಿಲ್ಲ.
ನಾವು ಇವಾಗ ಒಂದು ವರ್ಷ ಆಯಿತು ಬೋರ್ ಕೊರೆಸಿ. ಅದಕ್ಕೆ ಇವಾಗ ಮೂರು ಸೀಮೆ ಕಟ್ಕೊಂಡಿದ್ದೀವಿ. ಅದಕ್ಕೆ ಮೇವು ತಗೊಂಡು ಹೋಗ್ಬೇಕು, ಅದು ಕಾಲು ಕದಿಬೇಕು. ನೆಂಟ್ರ ಮನೆಗೆ ಹೋಗೋಕ್ಕಾಗಲ್ಲ, ಏನು ಮಾಡೋಕ್ಕಾಗುತ್ತೆ? ಅಡ್ಜಸ್ಟ್ ಮಾಡ್ಕೊಬೇಕು. ಬಿಸಿಲಿಂದ ಸುತ್ತಿದ್ದೀವಲ್ಲ, ಎಲ್ಲಾರ ಹೋಗೋದು ಬೇಡ. ಹೋಗೋದು ಬೇಡ ಅಂದರೆ ಹೋಗ್ದಂಗಿರಲ್ಲ, ಹೋಗ್ತೀವಿ. ಹಾಲು ಕರ್ದಾಕಿ ಹೋಗ್ತೀವಿ, ಹಾಲು ಕರಿಯೋತ್ತಿಗೆ ಮತ್ತೆ ಬರ್ತೀವಿ. ಹಾಂ, ಇನ್ನು ಈಗ ಸ್ಟಾರ್ಟ್ ಮಾಡಿದ್ದೀವಿ. ಹಾಂ, ಇನ್ನು ಕುಯ್ತಾ ಇದ್ದೀವಿ ಈಗ. ಏನು ತಿಂಡಿ ಮಾಡಿ ಬಂದ್ರಾ? ಹಾಂ, ಅಲ್ಲೇ ಮೊಮ್ಮಗಳನ್ನ ಸ್ಕೂಲಿಗೆ ಕಳ್ಸಿ ಬಂದ್ರಿ. ಹಾಂ, ತಿಂಡಿ ಏನು ಮಾಡಿದ್ರಿ? ಹಾಂ, ಹಳ್ಳಿ ಜೀವನ ಅಷ್ಟೇ. ಮಳೆ ಬರೋತ್ತಿಗೆ ಕೆಲಸ ಮುಗಿಸ್ಕೊಂಡಿದ್ದೀವಿ. ಇಲ್ಲಾಂದ್ರೆ ಮೇವಿಲ್ದಂಗೆ ಇರಬೇಕಾಗುತ್ತೆ. ಇಷ್ಟು ಕುದಿದ್ದೀನಿ, ಕಟ್ಕೊಂಡು ಹೋಗ್ತೀನಿ, ತಿಂಡಿ ತಿಂತೀನಿ. ಬಾಯ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಪ್ಲೀಸ್. ಎರಡಾರು ಕಟ್ಗೆದಿದೆಯಾ?